ಸರ್, ತಮ್ಮ ಹೆಸರು?
ಭರತ್.
ಭರತ್ ಅವರೇ, ಎಷ್ಟು ವರ್ಷದಿಂದ ಕಲಿತಿದ್ದೀರಾ?
ಫೈವ್ ಇಯರ್ಸಿಂದ ಕಲಿತಿದ್ದೀನಿ.
Five years, super. Sir, ಇವಾಗ ಫಸ್ಟ್ ಹಾಡು ಯಾವ್ದನ್ನ ನುಡಿಸ್ತಾ ಇದ್ದೀರಾ ನಮಗೋಸ್ಕರ?
ಮ್ಯಾಮ್, ನೀ ಸನಿಹಕ್ಕೆ ಬಂದರೆ.
ಆ ವೆರಿ ನೈಸ್, ಸೂಪರ್. ಇದು ನಿಂತ್ಕೊಳ್ಳಿ ಇಬ್ರು ಗಂಡ ಹೆಂಡ್ತಿ. ಭರತ್ ಅವರೇ, ಶುರು ಮಾಡ್ಬೋದು ನೀವು. ಚಪ್ಪಾಳೆ. ಸೂಪರ್ ಆಗಿತ್ತು ಭರತ್ ಅವರೇ, ತುಂಬಾ ಚೆನ್ನಾಗಿ ನುಡಿಸ್ತಿದ್ರಿ, ತುಂಬಾ ಇಷ್ಟ ಆಯ್ತು ನನಗೆ. ಇದೇ ಖುಷಿನಲ್ಲಿ ಶರತ್ ಅವರೇ ಅವ್ರಿಗೊಂದು ಕಿಸ್ ಕೊಟ್ಬಿಡಿ. ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ. ಈಗ ಗೊಂಬೆಗೆ ತಗೊಳ್ಳಿ. ಈಗ ಏನೋ ಮಾತಾಡ್ತಿರ್ತೀರ ಇಬ್ರು ಕೂತ್ಕೊಂಡು, ಬೇರೆ ಏನೋ ವಿಷಯನ ನಾಪಿಸ್ಕೊಂಡು ಫುಲ್ಲು ಮೂಡ್ ಅಂದರೆ ಆಪೋಸಿಟ್ ಮೂಡ್ಗೆ ಹೋಗಿ ಟ್ರಿಗರ್ ಆಗಿ ಮೂಡ್ ಆಫ್ ಮಾಡ್ಕೊಳ್ಳೋದು ಯಾರು? ಅಯ್ಯೋ ನೀವಾ? ಯಾಕೆ ಶರತ್, ಯಾಕೆ ಆ ಥರ?
ಅಲ್ಲ, ಸ್ವಲ್ಪ ಕ್ಯಾರಿ ಆಗಿಬಿಡ್ತೀನಿ ಮ್ಯಾಮ್. ಇನ್ ಕೇಸ್ ಏನಾದರೂ ಮಾತಾಡ್ತಿರ್ಬೇಕಾದ್ರೆ ಬೇರೆದ್ರ ಬಗ್ಗೆ ಏನಾದರೂ ಟಾಪಿಕ್ ಹೋಯ್ತು ಅಂದರೆ ನಾನು ಕ್ಯಾರಿ ಆಗಿಬಿಟ್ಟು ಅಲ್ಲಿಗೆ ಹೋಗಿ ಇಲ್ಲಿರೋ ಮೂಳನ್ನೇ ಆಡ್ ಮಾಡ್ಕೊಂಡ್ಬಿಡ್ತೀನಿ.
ಹಾಂ
ಮ್ಯಾಮ್ ಬೇಕಾದ್ರೆ ನಾನು ಎಕ್ಸಾಂಪಲ್ ಹೇಳ್ತೀನಿ ಏನು ಅಂತ.
ಪ್ಲೀಸ್.
ಅವರು ಯಾವಾಗಾದರೂ ಅವ್ರು ತುಂಬ ಫೇವ್ರೇಟ್ ಯಾವ್ದಾದ್ರು ಮೂವಿ ಹಾಕಿರ್ತಾರೆ, ನಾನು ಮೂವಿ ನೋಡಲೇಬೇಕು.
ಹ್ಞೂ ಹ್ಞೂ
ನಾನು ಒಂದು ಸ್ವಲ್ಪ ನಾನು ಕೆಲಸ ಮಾಡ್ಕೊಂಡು ಏನಾದ್ರು ಮೂವಿ ನೋಡ್ತಾ ಸ್ವಲ್ಪ ಕಂಫರ್ಟ್ ಇದೆ ನಂಗೆ ಕೆಲಸ ಮಾಡಬೇಕಾದ್ರೆ. ಕೆಲಸ ಮಾಡಬೇಕಾದ್ರೆ ನಾನು ಏನಾದರೂ ಮೂವಿ ನೋಡಿಲ್ಲ, ಅಕಸ್ಮಾತ್ ಯಾವುದೋ ಒಂದು ಸೀನ್ ಮಿಸ್ ಆಯಿತು ಅಂದರೆ ಮುಗೀತು, ಆ ಫುಲ್ ಫ್ರಸ್ಟ್ರೇಟ್ ಆಗಿ ಆ ಮೂವಿನೇ ಆಫ್ ಮಾಡೋ ತನಕ ಬಿಡೋದಿಲ್ಲ. ಮೂವಿ ಆಫ್ ಮಾಡಿಬಿಟ್ಟು ಥಕ್ ಅಂತ ಇಟ್ಟು ಮುಗೀತು, ಅಲ್ಲಿಂದ ಹೋಗ್ತಾ ಇರ್ತಾರೆ. ಇಲ್ಲಾಂದರೆ ಇಲ್ಲಾಂದರೆ ನನಗೆ ಹೇಳ್ತಾ ಇರ್ತಾರೆ, ಏನು ನೀನು ನೋಡೋದಿಲ್ಲ ಮೂವಿನ, ಸುಮ್ಮನೆ ಏನಕ್ಕೆ ಹಾಕ್ಲಮ್ಮ, ಹಾಕೋದೇ ಇಲ್ಲ, ನೀನು ನೋಡಲೇ ಬೇಡ ಅಷ್ಟೇ. ಆ ಮೂಡಿಂದ ಆಚೆ ಬರೋದು ತುಂಬ ಹೊತ್ತಾಗುತ್ತೆ
ಕರೆಕ್ಟ್ ಅಲ್ವಾ? ಅವ್ರು ಕೋಪ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಮೂವಿ ಏನಕ್ಕೆ ಹಾಕೋದು?
ಮ್ಯಾಮ್. ಅಲ್ಲ ಮ್ಯಾಮ್,
ನೀವು ಪಾತ್ರೆ ತೊಳ್ಕೊಂಡು ಪಿಕ್ಚರ್ ನೋಡೋದಕ್ಕ?
ಅಲ್ಲ, ನಂಗೆ ಅಕಸ್ಮಾತ್ ಕಾಲ್ ಬರುತ್ತೆ ಅಂದ್ಕೊಳ್ಳಿ, ಸುಮ್ಮನೆ ಹಿಂಗೆ ನೋಡಿ ಹಿಂಗೆ ಬರೋಷ್ಟರಲ್ಲಿ ಅವ್ರಿಗೆ ಜಸ್ಟ್ ತರ್ಟಿ ಸೆಕೆಂಡ್ಸು ಮೂವ್ ಆಗಬಾರ್ದು, ನಾನು ಹಂಗೆ ನೋಡ್ತಾ ಇರಬೇಕು
ಹಾಂ, ಕಾಲೆಲ್ಲ ಎತ್ಕೊಂಡು ಯಾ ಕಮಾನ್ ಭವ್ಯ ಪ್ಲೀಸ್.
ಮ್ಯಾಮ್. ಆ ಟೈಮಲ್ಲಿ ಅವರು ಅಟ್ಲೀಸ್ಟ್ ಪಾಸ್ ಮಾಡ್ಬೋದು, ಪಾಸು ಮಾಡೋದಿಲ್ಲ ಮ್ಯಾಮ್ ಅವರು.
ಹಾಂ
ನಂಗೆ ಮೀಟಿಂಗ್ ಇರುತ್ತೆ ಸಡನ್ನಾಗಿ, ಸಡನ್ನಾಗಿ ಮೀಟಿಂಗ್ ಬಂತು ಅಂತ ಹೇಳಿದ್ರೆ ಪಾಸ್ ಮಾಡೋದಿಲ್ಲ, ಅದು ನೋಡ್ತಾ ಇರ್ತಾರೆ, ಹಾಂ ನೀನು ನೋಡಲಿಲ್ಲ, ಮಿಸ್ ಆಯಿತು ಬಿಡು, ನಿಂಗೆ ಬೇಡ ಅಂತ ಹೇಳ್ಬಿಟ್ಟು ಹಂಗೆ.
ಹಾಂ, ಪಾಸಾರು ಮಾಡಿ ಸರ್ ನೀವು.
ಆ್ಯಕ್ಚುಲಿ ಪಾಸ್ ಮಾಡಕ್ಕೆ ಅವ್ರು ಹೇಳಿರಲ್ಲ,
ಹಾಂ ಹೇಳಿ.
ಅದು ಪ್ರಾಬ್ಲಮ್.
ಅದು ಪ್ರಾಬ್ಲಮ್.
ಈಗ ಅವ್ರಿಗೇನೋ ಕಾಲ್ ಬಂತು ಅಂದರೆ ಅವ್ರು ನಮ್ಗೆ ಇನ್ಫಾರ್ಮ್ ಮಾಡಬೇಕು, ನನಗೆ ಮೂವಿ ಸಖತ್ತಾಗಿದೆ, ಪಾಸ್ ಮಾಡು ಒಂದು ನಿಮಿಷ, ನಾನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಸಮಾಧಾನ ಆಗುತ್ತೆ.
ಹಾಂ ಸರಿ. ಹಾಂ ಎಸ್, ಮೇಕ್ ಸೆನ್ಸ್. ಹಾಂ ಕರೆಕ್ಟ್, ಹೌದೌದು.
ಕಾಲ್ ಮಾತಾಡ್ಕೊಂಡು ಇದ್ಬಿಟ್ಟು ನನಗೆ ಆಮೇಲೆ ಬೇಜಾರಾಗಿ ನಾನು ಆಫ್ ಮಾಡಿ ನಾನು ಪಾಸ್ ಮಾಡಿದ್ರೆ ಆಮೇಲೆ ನೋಡ್ತಿದ್ದೆ ತಾನೆ ಅಂತ ಆಮೇಲೆ ಡೌ.
ನಮ್ಮ Suvarna Gruhamantri.